ಸ್ವಾಮಿ, ಬೆರಳು ನೋಯುತ್ತಿದೆಯೇ?
ನೋವಲ್ಲದೆ ಮತ್ತಿನ್ನೇನು, ಟ್ವೆಂಟಿ ಫೋರ್ ಅವರ್ಸ್ ಆ ಸುದರ್ಶನ ಚಕ್ರ ಸುತ್ತುತ್ತಿರುತ್ತದಲ್ಲವೇ?
ಸ್ವಾಮಿ, ನಮ್ ರಾಧೆಗೆ ಎಂದು ಶಾಪ ವಿಮೋಚನೆ, ಎಂದು ಸ್ವರ್ಗಕ್ಕೆ ಕೊಂಡೊಯ್ಯುತ್ತೀರಿ?
ಆ ವೀಸಾ ಬಂದ ಕೂಡಲೇ ಪಯಣ.
ವೀಸಾನ?
ಹಾ, ನಾವು ಆಸೆ ಪಟ್ಟರಲ್ಲವೇ ಇವಳಿಗೆ ವೀಸಾ.
ಸ್ವಾಮಿಗಳಿಗೆ ತಿಳಿಯದೇ ಇರೋದೇನಿದೆ?
ಆ ಚಂದ್ರಾಬಾಯ್, ನಮ್ಮ ಮೊದಲ ರಾತ್ರಿ ಆಗುವುದಕ್ಕೆ ಮುಂಚೆ ನಿಮ್ಮೆಲ್ಲರಿಗೂ ನನ್ನ ದಿವ್ಯ ವಿಶ್ವರೂಪ ದರ್ಶನವನ್ನು ತೋರಿಸಬೇಕೆಂದಿದ್ದೇನೆ.
ವಿಶ್ವರೂಪ ದರ್ಶನನ ನಮಗ?
ಹಾ, ಆಯಿತು, ನೀವೆಲ್ಲರೂ ಯಜ್ಞಕ್ಕೆ ರೆಡಿ ಮಾಡಿಕೊಳ್ಳಿ.
ಧನ್ಯಳಾದೆನು ಸ್ವಾಮಿ.
ಹೊರಡಿ ಹೊರಡಿ ಹೊರಡಿ.
ಅಪ್ಪಣೆ ಸ್ವಾಮಿ.
ರಾಧೆ ರಾಧೆ, ಶೃಂಗಾರ ಪ್ರಿಯನಾದ ನನಗೆ ನಿನ್ನ ಎಲ್ಲ ಗೋಲ್ಡಾಭರಣಗಳೊಂದಿಗೆ ನೀನು ಯಜ್ಞದಲ್ಲಿ ಪಾಲ್ಗೊಳ್ಳುವಂತವಳಾಗು.
ಹ್ಮ್, ಆಯ್ತು ಸ್ವಾಮಿ.
ಆಯ್ತೇ? ಸದ್ದು ಸೈಲೆನ್ಸ್, ಸದ್ದು ಸೈಲೆನ್ಸ್ ಪ್ಲೀಸ್. ರಾಧೆಯನ್ನೊಬ್ಬಳನ್ನು ಬಿಟ್ಟು ನೀವೆಲ್ಲರೂ ನನ್ನ ದಿವ್ಯ ವಿಶ್ವರೂಪ ದರ್ಶನವನ್ನು ಪಡೆಯುವಂತರಾಗಿ ಹೋಗಿ ಹೊರಗಡೆ, ಹೋಗಿ ಎಲ್ಲ ಹೊರಗಡೆ. ರಾಧೆ, ಸ್ವರ್ಗಕ್ಕೆ ಹೋಗಲು ರೆಡಿಯಾಗು. ನಮ್ಮ ಆಶೀರ್ವಾದವನ್ನು ಪಡೆ, ನಮಸ್ಕರಿಸು.
ಸ್ವಾಮಿ,
ಹರಿ ಓಂ ಶ್ರೀಕೃಷ್ಣ ಜೈ ಕೃಷ್ಣ.
ಅಯ್ಯೋ, ನಾವೆಂಥ ಮೂರ್ಖರು! ಶ್ರೀಕೃಷ್ಣ ಒಳಗಿರುವಾಗ ನಾವು ಪರಮಾತ್ಮನನ್ನು ಇಲ್ಲಿ ಹುಡುಕ್ತಾ ಇದ್ದೀವಲ್ಲ. ನಡೀರಿ ಒಳಗೆ. ಹ್ಞೂ, ನಡೀರಿ ನಡೀರಿ, ಹೋಗೋಣ ನಡೀರಿ. ಆ ಅಯ್ಯೋ, ಏನಿದೆಲ್ಲ? ರಾಣಿ, ರಾಣಿ, ಅಯ್ಯೋ ಅಯ್ಯೋ, ಎಂತ ಮೋಸ ಹೋದ್ವಿ.
Silence, silence.
ದೇವರ ಹೆಸರೇಳಿ ನನಗ್ ಮೋಸ ಮಾಡಿ ದೇವರ ಒಡವೆಗಳನ್ನ ಕತ್ಕೊಂಡು ಹೋಗಿರೋ ಇವನನ್ನ ಇಷ್ಟೊಂದು ಮರ್ಯಾದೆ ಕೊಟ್ಟು ವಿಚಾರಿಸಬಾರ್ದು your honour. ತಕ್ಷಣ ಇವನನ್ನ ಗಲ್ಲಿಗೆ ಹಾಕಿ, ಇಲ್ಲ ಅಂದ್ರೆ ನನಗ್ ಬರ್ತಾರೆ ಕೋಪದಲ್ಲಿ ಇವನ ನಾನೇ ಸಾಯಿಸ್ಬಿಡ್ತೀನಿ.
ಹೌದು ಹೌದು ಮಾರಾಯ್ತಿ, ಹೌದೌದು. ನಿನಗೆ ನನ್ನ ನೋಡಿದ್ರೆ ಕೋಪ ಬರ್ತದೆ, ನನಗೆ ನಿನ್ನ ನೋಡಿದ್ರೆ ನಗು ಬರ್ತದೆ, ಅದು ಗೊತ್ತುಂಟಾ? ನೀನು ಹೇಳುವ ಕತೆ ಹೇಗುಂಟು ಗೊತ್ತಾ? ನಮ್ಮ ಊರಿನ ಕಡೆ ಯಕ್ಷಗಾನ ನಡೆಸ್ತಾರೆ, ಕೃಷ್ಣಲೀಲಾ ಅಂತ, ಹಾಗುಂಟು. ಅಲ್ಲ, ಯಾವನೋ ಕಳ್ಳ ಸ್ವಾಮೀಜಿ ಬಂದನಂತೆ, ನಾನೇ ಕೃಷ್ಣ ನೀನೇ ರಾಧೆ ಅಂದನಂತೆ, ಸ್ವರ್ಗಕ್ಕೆ ಹೋಗೋಣ ಅಂದನಂತೆ, ಇವರು ಮದುವೆ ಮಾಡಿ ಕೊಟ್ಟು ಬಿಟ್ರಂತೆ. ಎಂತದಿದು ಛೇ! ಅಲ್ಲ, ಕೃಷ್ಣನ ಆಶ್ರಮದಲ್ಲಿರೋರು ಹೇಗಿರಬೇಕು? ರಾಮ ಕೃಷ್ಣ ಅಂತ ಭಜನೆ ಮಾಡಿಕೊಂಡು ಎಲ್ಲದರಿಂದ ವಿಮುಕ್ತಿ ಹೊಂದಬೇಕು. ಅದು ಬಿಟ್ಟು ಪ್ರೀತಿ ಪ್ರೇಮ ಮದುವೆ ಛೆ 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 ಛೆ.
ನಮ್ಮ ಕಡೆ ಒಂದು ಗಾದೆ ಉಂಟು, ಕೇಳುವ ಪೆದ್ದಾದರೆ ನಾರಿನಲ್ಲೂ ತುಪ್ಪ ಸುರಿಸಬಹುದಂತೆ. ಇವರ ನಾರಿನಲ್ಲಿ ಆಯಿಲ್ಲು, ಡೀಸೆಲ್, ಪೆಟ್ರೋಲ್ ಎಲ್ಲ ಸುರಿತಾ ಉಂಟು. <laughs> ಮಗು, ನಿನಗಿನ್ನು ಚಿಕ್ಕ ವಯಸ್ಸು, ಆಸೆ ಕಳೆದುಕೊಳ್ಳುವ ವಯಸ್ಸು. ಆಸೆ ಪಡುವುದು ತಪ್ಪಲ್ಲ. ಪ್ರತಿಯೊಂದು ಹೆಣ್ಣು ಮಗು ಆಸೆ ಪಡ್ತಾಳೆ. ಯಾವ ರೀತಿ? ದೇವರಂತ ಗಂಡ ಬೇಕು ಅಂತ ಆಸೆ ಪಡ್ತಾಳೆ, ಕನಸು ಕಾಣ್ತಾಳೆ. ನೀನೆಂತದ್ ನೀನು ದೇವರನ್ನೇ ಗಂಡ ಬೇಕು ಅಂತ ಕನಸು ಕಾಣುವುದು ಹುಚ್ಚಲ್ಲವೋ ಜಡ್ಜಮ್ಮ? ಈಗ ಯಾರಾದ್ರೂ ಒಬ್ಬ ನಾನೊಬ್ಬ ಅವತಾರ ಪುರುಷ ಕೃಷ್ಣ ಅಂತ ಬಂದ್ರೆ ನಾವೆಂತ ಮಾಡ್ತೇವೆ? ಅವನ್ನ ತೆಗೆದು ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿಸ್ತೇವೆ. ಅದು ಬಿಟ್ಟು ಹೆಣ್ಣು ಮಗುವನ್ನು ಕೊಟ್ಟು ಮದುವೆ ಮಾಡಿದ್ರಲ್ಲ, ಹುಚ್ಚಲ್ಲವೋ ಜಡ್ಜಮ್ಮ? ಛೇ, ಏನ ಟೈಮೇ ಸಮಯ ಮಾರಾಯ, ಮರಲೇ ರೊಟ್ಟು ಪಾತೇರೋನು ಮಾತೇರ್ಲ ಸೇರೊಂದು ತಪ್ಪು ಮಲ್ದೇರ್. ಕೃಷ್ಣ, ಈ ಅಕ್ಲೇಗ ಬುದ್ಧಿ ಕುರು. ಜಡ್ಜಮ್ಮ, ಈ ಉಚ್ಚ ನ್ಯಾಯಾಲಯದಲ್ಲಿ ಸ್ವಚ್ಛವಾದ ಮನಸ್ಸಿನಿಂದ ಈ ಹುಚ್ಚರುಗಳ ಮಾತನ್ನ ತುಚ್ಛವಾಗಿ ಕಾಣಬೇಕು ಅಂತ ಅಚ್ಚ ಕನ್ನಡದಲ್ಲಿ ಕೇಳ್ಕೊಂತಿದ್ದೇನೆ. ಮಗು, ನೀನು ಮದುವೆ ಆಗಿದ್ದು ನಾನಲ್ಲ, ಅವರು ದೇವರು. ನಾನೊಬ್ಬ ಮಾಮೂಲಿ ಮನುಷ್ಯ, ಆಯ್ತಾ? ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
Brilliant. Zakir Hussain. Hi Zakir.
ಎಷ್ಟು ಬಾರಿ ನಿಮಗೆ ಹೇಳುವುದು ನನ್ನ ಹೆಸರು ಪಂಚಾಮೃತ ಪಂಚಾಮೃತ ಅಂತ? ಛೇ.
ಆಟೋಗ್ರಾಫ್.
ಓ, ಆಟೋಗ್ರಾಫ್. ಆ ಸುದೀಪನ ಚಿತ್ರ ನೋಡಿದ್ದೇನೆ. ಅದರಲ್ಲಿ ಆ ಸವಿಸವಿ ನೆನಪು ಸಾವಿರ ನೆನಪು ಬಹಳ ಚಂದ ಉಂಟು.
ತಮ್ಮ ಹಸ್ತಾಕ್ಷರ.
ಹಾ, ಹಸ್ತಾಕ್ಷರ.
ಹ್ಮ್,
ಅಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಬಿಡಿ.
ಬುದ್ಧಿವಂತ, ಪ್ಲೀಸ್ ಒಂದ್ ಸೈನ್ ಹಾಕಿ.
ಹ್ಮ್,
ನಿಮ್ ಬುದ್ಧಿವಂತಿಕೆನ ನೀವು ಪಾಸಿಟಿವ್ ಆಗಿ ಉಪಯೋಗ ಮಾಡಿದ್ರೆ ಒಬ್ಬ ದೊಡ್ಡ ಲಾಯರ್ ಆಗ್ತಾ ಇದ್ರಿ.
ಲಾಯರ?
ಹ್ಮ್
ಆ ಸುಳ್ಳು ಹೇಳುವ ಕೆಲಸ. ಛೇ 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 ಛೇ. ನೋಡಿ, ನನ್ನ ನಾಲಿಗೆ ಸೀಳಿದರೂ ಎರಡು ಸುಳ್ಳು ಹೊರಗೆ ಬರುವುದಿಲ್ಲ, ಗೊತ್ತುಂಟಾ?
ಹ್ಮ್ ಹ್ಮ್
ಹಾ, ಅದು ನನಗೆ ನಾಲಾಯ ಕೆಲಸ. ಹಾ, ತೆಗೆದುಕೊಳ್ಳಿ, ಬರ್ತೇನೆ.
ನಾನವನಲ್ಲ, ನಿಜವಾಗ್ಲೂ ಬುದ್ಧಿವಂತ, ಸ್ಮಾರ್ಟ್ ಗೈ.